ಸರ್, ನಮ್ಮ ಹೆಸರು ಗಂಗಾಧರ, ತಿಮ್ಮೇನಹಳ್ಳಿ, ಹೊನ್ನಾಳಿ ತಾಲೂಕು. ನಾವು ರೈತ ಇದರಿಂದ ಬಂದಿದ್ದೇವೆ. ನಮ್ಮ ಈ ಭದ್ರಾ ನಾಲೆಯಲ್ಲಿ ನಮಗೆ ಬರತಕ್ಕಂಥ ನಮ್ಮ ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಬಲದಂಡೆ ನಾಲೆಯಲ್ಲಿ ನಮಗೆ ದಾವಣಗೆರೆ ಜಿಲ್ಲೆ ಬರ್ತಕ್ಕಂಥ ನೀರಿನಲ್ಲಿ ನಾಲೆಯನ್ನು ಸೀಳ್ಬಿಟ್ಟು ಚಿಕ್ಕಮಗಳೂರು, ತರೀಕೆರೆ ಆ ಭಾಗಕ್ಕೆ ಕುಡಿಯೋ ನೀರನ್ನು ಒಯ್ಯೋ ಇದನ್ನು ಮಾಡಿದ್ದಾರೆ. ನಾಲೆಯನ್ನು ಸೀಳ್ಬಿಟ್ಟು ಪೈಪ್ಲೈನ್ ಮಾಡಿದ್ದಾರೆ ಈಗ. ಅಂದರೆ ನಮಗೆ ಕೆಳ ನೀರು ತಲುಪೋದಿಲ್ಲ. ಹರಿಹರ, ದಾವಣಗೆರೆ ನಮ್ಮ ಭಾಗಕ್ಕೆ, ಹೊನ್ನಾಳಿ ತಲುಪೋದು. ಈಗಲೇ ನಮಗೆ ಮೊದಲೇ ಇವಾಗ ನೀರು ಅರ್ಥಟ್ಟಾಗ್ತೈತೆ ನಮಗೆ. ರೈತರಿಗೆ ಬೆಳೆ ಬೆಳೆಯಕ್ಕೆ ಬೇಸಿಗೆಯಲ್ಲಿ ನೀರು ನಮಗೆ ಸರಿಯಾಗಿ ನೀರು ಆಗ್ತಾಯಿಲ್ಲ. ಅಂಥದ್ರಲ್ಲಿ ಇವಾಗ ಮತ್ತೆ ಈಗ ಪೈಪ್ನಲ್ಲಿ ಅಲ್ಲಿ ಸುಮಾರು 4ರಿಂದ 5 ಅಡಿ ದೊಡ್ಡ ಪೈಪ್ ಹಾಕಿದ್ದಾರೆ. ಅದು 3 TMC ನೀರನ್ನು ಚಿಕ್ಕಮಗಳೂರು, ತರೀಕೆರೆ ಭಾಗಕ್ಕೆ ಕುಡಿಯೋ ನೀರಿಗೆ ಒಯ್ತಿದ್ದಾರೆ. ಕುಡಿಯೋ ನೀರಿಗೆ ಒಯ್ಯೋಕ್ಕೆ ನಾವು ವಿರೋಧ ಮಾಡಲ್ಲ, ಯಾಕಂದ್ರೆ ಕುಡಿಯೋ ನೀರು ಎಲ್ಲರಿಗೂ ಹಕ್ಕೆಯ. ಕುಡಿಯೋ ನೀರು ಒಯ್ಲಿ, ಹಿನ್ನೀರು ಡ್ಯಾಮ್ನಲ್ಲಿ ಹಿಂದಕ್ಕಿರೋಂಥ ಹಿನ್ನೀರಿನಲ್ಲಿ ಅವರು ಕಾಮಗಾರಿಯನ್ನು ಮಾಡಿಬಿಟ್ಟು ಅಲ್ಲಿ ನೀರು ತಗೊಂಡು ಹೋಗಲಿ ಅವರು. ಅದು ಬಿಟ್ಟು ನಮಗೆ ನಾಲೆಯಲ್ಲಿ ಓಪನ್ ಮಾಡಿ, ಈ ತಾಯಿ ಹೃದಯ ಭಾಗ ಸೀಳ್ದಂಗೆ ಸೀಳ್ಬಿಟ್ಟು ನಾಲೆ ಓಪನ್ ಮಾಡಿ ತೆಗೆದುಕೊಳ್ತಾ ಇದ್ದಾರೆ. ಹಾಗಾಗಿ ನಮಗೆ ನಿಲ್ಸೋದಲ್ಲ. ನಾವು ದಾವಣಗೆರೆ ಜಿಲ್ಲೆ ರೈತರು ನಮ್ಮ ಪ್ರಾಣವಾದರೂ ಕೊಟ್ಟೆವು, ನಾವು ನೀರು ಬಿಡೋದಿಲ್ಲ. ನಮಗೆ ನೀರು ನಮಗೆ ನಮ್ಮ ನೀರು ನಮಗೆ ಬೇಕು. ನಮ್ಮ ನೀರು ನಮ್ಮ ಹಕ್ಕು ಅದು. ಯಾಕಂದರೆ ನಮಗೆ ನಾವು ಅದೇ ಆ ಭದ್ರಾ ನೀರಿಂದನೇ ನಾವು ಅವಲಂಬನೆ ಆಗಿ ಇವತ್ತು ನಾವು ದಾವಣಗೆರೆ ಜಿಲ್ಲೆ ರೈತರು ಬದುಕ್ತಾ ಇರೋದು.
ಈ ಬಗ್ಗೆ ಸಚಿವರಿಗೆ ಏನಾದ್ರು ಮನವಿ ಪತ್ರ ಕೊಟ್ಟಿದ್ದೀರಾ ಸರ್?
ಸರ್, DK Shivakumar sir ಸಚಿವರಿಗೆ ಕೊಟ್ಟಿದ್ದು. ನಮ್ಮ ಮುಖಂಡರು ರೇಣುಕಾಸ್ವಾಮಿ, ರೇಣುಕಾಚಾರ್ಯ ನೇತೃತ್ವದಲ್ಲಿ ಮುಖಂಡರು ಇದರಲ್ಲಿ ಕೊಟ್ಟಿದ್ದೇವೆ, ಮನವಿ ಕೊಟ್ಟಿದ್ದೇವೆ. ಮುಖ್ಯಮಂತ್ರಿಯವರಿಗೂ ಮನವಿ ಕೊಟ್ಟಿದ್ದೇವೆ. ಮನವಿ ಕೊಟ್ಟರು ಅವರು ಆಯಿತು, ಬಂದು ನಾವು DK Shivakumar ಬಂದು ಪರಿಶೀಲನೆ ಮಾಡಿ ನೋಡಿ ನಾವು ಅದನ್ನು ಕೂಡಲೇ ಸರಿಪಡಿಸ್ತೀನಿ ಅಂತ ಹೇಳಿದರು. ಇದುವರೆಗೂ ಬಂದಿಲ್ಲ. ಅವ್ರು ಬಂದು ಸರಿಪಡಿಸಿದ್ರೆ ನಾವೇನು ಇಲ್ಲಿಗೆ ಬರ್ತಿರಲಿಲ್ಲ ಬೆಂಗಳೂರವ್ರಿಗೂ.
ನಿಮ್ಮ ಶಾಂತನಗೌಡ ಆಗಿರ್ಬೋದು, ನಿಮ್ಮ ಮಲ್ಲಿಕಾರ್ಜುನ್ ಮಿನಿಸ್ಟರ್ ಆಗಿರ್ಬೋದು, ಅವ್ರು ಏನು ಹೇಳ್ತಾರೆ ಈ ವಿಚಾರದಲ್ಲಿ?
ಸರ್, ಅವರು ಯಾವುದನ್ನು ಕ್ರಮ ಕೈಗೊಂಡಿಲ್ಲ. ಅವ್ರು ಸುಮ್ಮನೆ ಅಲ್ಲೇ ಕೂತಲ್ಲೇ ಕುತ್ಕೊಂಡು, ಇಲ್ಲ ನಾವು ಹೇಳ್ತೇವೆ, ಸರಿ ಮಾಡ್ತೇವೆ, ಹೇಳ್ತೇವೆ ಅಂತಾರೆ. ಯಾವುದೋ ಒಂದು ಕೆಲಸನೂ ಮಾಡಿಲ್ಲ. ಈಗ ಅಂತೂ ಪರಕ್ನಲ್ಲೇ ಐತೆ. ಇವತ್ತು ನಾವು ದಾವಣಗೆರೆ ಜಿಲ್ಲೆ ರೈತ ಒಕ್ಕೂಟದವರು ಮತ್ತು ರೇಣುಕಾಚಾರ್ಯ ಅವರ ನೇತೃತ್ವದಲ್ಲಿ ರೇಣುಕಾಚಾರಿ, ಆಮೇಲೆ ಮಾಡಾಳ್ ಮಲ್ಲಿಕಣ್ಣನವರು, ಆಮೇಲೆ ಅಜಯ್ ಕುಮಾರ್, ದಾವಣಗೆರೆ ದಕ್ಷಿಣ ಅಜಯ್ ಕುಮಾರ್, ಲೋಕಿಕೆರೆ ನಾಗರಾಜು, ಇವರ ನಿಯೋಗದಲ್ಲಿ ರೈತ ಒಕ್ಕೂಟ ಎಲ್ಲ ಸೇರಿಬಿಟ್ಟು ನಾವು ಈ ಬೆಂಗಳೂರುವರೆಗೂ ಹೋರಾಟ ಮಾಡ್ಕೊಂತ ಬಂದಿದ್ದು. ಫಸ್ಟು ನಿಂತು ದಾವಣಗೆರೆ ಬಂದ್ ಮಾಡಿದ್ವಿ, ದಾವಣಗೆರೆಯಲ್ಲಿ ಹೋರಾಟ ಮಾಡಿದ್ವಿ, ದಾವಣಗೆರೆ ಹೈವೇ ಬಂದ್ ಮಾಡಿದ್ವಿ. ಎಲ್ಲಿಗೆ ಹೋದ್ರೂ ಬರೀ ನಮಗೆ ಆಶ್ವಾಸನೆ ಕೊಡೋದು, ಇಲ್ಲ ಬಂದ್ ಮಾಡ್ತೀವಿ, ಕಳಿಸ್ತೀವಿ, ನಿಲ್ಲಿಸ್ತೇವೆ ಅಂತ ಹೇಳ್ತಾರೆ. ಆದರೆ ಅಲ್ಲಿ ಯಾವುದೂ ಕ್ರಮ ತಗೊಂಡಿಲ್ಲ.
ಸಿಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಏನು ಮಾಡ್ತೀರಾ ಸರ್?
ಸರ್, ನಾವು ನ್ಯಾಯ ಸಿಗಲಿಲ್ಲ ಅಂದರೆ ನೆಕ್ಸ್ಟ್ ನಮ್ಮದು ಸಿಎಂ ಮನೆ ಮುತ್ತಿಗೆ ಹಾಕೋದು. ಇವತ್ತು ನಮ್ಮ ಕಾರ್ಯಕ್ರಮ ಸಿಎಂ ಮನೆ ಮುತ್ತಿಗೆ ಹಾಕೋದೇ ಇತ್ತು. ಆದರೂ ನಮ್ಮನ್ನು ಮೊದಲನೇ ಪ್ರೀ ಪ್ಲಾನ್ ಮಾಡಿ ಮಧ್ಯರಾತ್ರಿಯಿಂದನೇ ಪೊಲೀಸ್ ಕಾವಲು ಹಾಕ್ಬಿಟ್ಟು ನಾವು ಬರೋ ಗಾಡಿಗಳನ್ನ, ಬಸ್ಸನ್ನು ತಡೆದು ತಡೆದು ಅಲ್ಲಲ್ಲೇ ನಮ್ಮನ್ನು ಸ್ಟೇಷನ್ಗೆ ಒಯ್ದರು. ಸ್ಟೇಷನ್ಗೆ ಒಯ್ದು ನಮ್ಮನ್ನು ಈ ಹೆಚ್ಚು ಕಡಿಮೆ ಸರಾಸರಿ 12, 1 ಗಂಟೆ ನಮ್ಮನ್ನು ತಂದು ಇಲ್ಲಿ ಬಿಟ್ಟಿರೋದವರು. ಅಲ್ಲೇ ಬಿಡ್ತಾ ಬಿಡ್ತಾ ನಿಮ್ಮನ್ನು ಕಳಿಸ್ತೇವೆ, ಅಲ್ಲಿ ಅದೈತಿ ಇದೈತಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಅನಾವಶ್ಯಕ ಕಾರಣ ಹೇಳ್ಕೊಂತ ನಮ್ಮನ್ನು ತಡೆಯಾಜ್ಞೆ ಮಾಡಿ ನಿಲ್ಲಿಸ್ಕೊಂಡು ನಮ್ಮ ಒಂದು ಶಕ್ತಿಯನ್ನು ಕುಗ್ಗಿಸಿ ನಮಗೆ ನಾವು ರೈತರು ಇವತ್ತು ಅನ್ನ ನೀರಿಲ್ದನೂ ನಾವು ನಮ್ಮ ಶಾಪ್ ಅವ್ರಿಗೆ ತಡೆದಿರೋ ಸಹ ಕಾನೂನು ಈ ಪೊಲೀಸ್ ಇಲಾಖೆಗೆ ತಡ್ತತಿ, ಈ ಸರ್ಕಾರಕ್ಕೂ ತಡ್ತತಿ, ಈಗ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೂ ತಡ್ತತಿ. ನಮ್ಮ ರೈತರ
ನಿಂತಿದೆಯಾ ಸರ್? ನಡೆಸ್ತಾ ಇದ್ದಾರೆ?
ಸರ್, ಕಾಮಗಾರಿ ನಿಂತಿದೆ, ತಾತ್ಕಾಲಿಕವಾಗಿ ನಿಲ್ಲಿಸಿದ್ದಾರೆ ಕಾಮಗಾರಿ. ಸರ್, ನಮ್ಮ ಹೆಸರು ಗಂಗಾಧರ ತಿಮ್ಮೇನಹಳ್ಳಿ, ಹೊನ್ನಾಳಿ ತಾಲೂಕು. ನಾವು ರೇಣುಕಸ್ವಾಮಿ ನೇತೃತ್ವದಲ್ಲಿ ರೈತ ಒಕ್ಕೂಟ ಹೋರಾಟ ಎಲ್ಲ ರೈತ ಮುಖಂಡರು ಬಂದಿದ್ದೇವೆ. ಇನ್ನು ಮುಂದೆ ನಮ್ದಿನ್ನು ಹೋರಾಟ ಪ್ರಬಲವಾಗಿರುತ್ತೆ ಸರ್. ಇದು ಅಲ್ಲಿಗೆ ಇದನ್ನು ಈ ಕೂಡಲೇ ಬಂದ್ ಮಾಡಲಿಲ್ಲ ಅಂದರೆ ಇನ್ನು ಮುಂದೆ ನಮ್ಮ ಹೋರಾಟ ಪ್ರಬಲವಾಗಿರುತ್ತೆ ಸರ್.
ಆಗಲ್ಲ.